सरकार ने कुछ ही समय में यहां की सिचुएशन बिगाड़ दी।
ಕಿಕ್ಕಿರಿದ ಜನ. ಅಲ್ಲೇ ಮೋದಿ
कांग्रेस ने टैक्स सिटी को टैंकर सिटी में बदलकर उसे वाटर माफिया के हवाले कर दिया।
ಅಲ್ವಾ? ಇಲ್ಲೇ ತುಂಬಿದ ಜನ ನೋಡಿ, ಎಷ್ಟು ಜನ ಅಲ್ವಾ?
एग्रीकल्चर हो या फिर शहरी इंफ्रास्ट्रक्चर, हर जगह बजट को कट किया जा रहा है।
ತುಂಬಿದೆ ತುಂಬಿ.
ಕರ್ನಾಟಕ ವಿಧಾನಸಭಾ ಚುನಾವಣೆ ಹೊತ್ತಲ್ಲಿ ಬಿಜೆಪಿ ಸಮಾವೇಶ ನಡೆಯುವ ಸ್ಥಳಗಳಲ್ಲಿ ಜನರ ಕೊರತೆ ಎದ್ದು ಕಾಣ್ತಾ ಇತ್ತು. ಬಿಜೆಪಿ ಸಮಾವೇಶ ಮಾಡಿದ್ರೆ ಆ ಸಮಾವೇಶದ ಅರ್ಧದಷ್ಟು ಕುರ್ಚಿಗಳು ಖಾಲಿ ಇರ್ತಾ ಇದ್ವು. ಯಾವುದೇ ನಾಯಕರು ಭಾಷಣ ಮಾಡ್ತಾ ಇರಲಿ, ಖುದ್ದು ನರೇಂದ್ರ ಮೋದಿಯವರು ಬಂದಂಥ ಸಮಾವೇಶಗಳಲ್ಲೂ ಖಾಲಿ ಕುರ್ಚಿಗಳ ದರ್ಶನವಾಗ್ತಾ ಇತ್ತು. ಆಗ ಅದು ಭಾರಿ ಸದ್ದು ಮಾಡಿತ್ತು, ಇಡೀ ದೇಶದ ಗಮನ ಸೆಳೀತು. ಈ ವಿಚಾರ ಬಿ ಜೆ ಪಿ ಸಮಾವೇಶಗಳಲ್ಲಿ ಖಾಲಿ ಕುರ್ಚಿಗಳ ದರ್ಶನವಾಗ್ತಾ ಇದೆ ಅನ್ನೋ ವಿಚಾರ ದೆಹಲಿ ಮಟ್ಟಕ್ಕೆ ಹೋಯಿತು. ಖುದ್ದು ಅಮಿತ್ ಶಾ ಅವರೇ ರಾಜ್ಯ ನಾಯಕರಿಗೆ ಆಗ ಖಡಕ್ ಸಂದೇಶವನ್ನು ಕೊಟ್ಟಿದ್ರು. ಯಾಕೆ ಜನ ಬರ್ತಾ ಇಲ್ಲ ಸಮಾವೇಶಕ್ಕೆ, ನೀವು ಯಾಕೆ ಅಷ್ಟು ಜಾಸ್ತಿ ಕುರ್ಚಿ ಹಾಕಿಸ್ತೀರಿ, ಸ್ಟೇಜ್ ಮುಂದೆ ಮಾತ್ರ ಹಾಕಿಸಿ ಸ್ವಲ್ಪ ಸಾಕು ಅಂತೇಳಿ ಅವಾಗ ಅವರು ಸೂಚನೆಯನ್ನು ಕೊಟ್ಟಿದ್ದರು. ಆಗ ಅದು ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗಿತ್ತು. ಮತ್ತು ಬಿ ಜೆ ಪಿ ಸಮಾವೇಶದಲ್ಲಿ ಜನರ ಕೊರತೆ ಇರೋದನ್ನು ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾಯಿದ್ರು. ಬಿ ಜೆ ಪಿ ಸಮಾವೇಶದ ಖಾಲಿ ಕುರ್ಚಿಗಳ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡೋ ಮೂಲಕ ಬಿ ಜೆ ಪಿ ನಾಯಕರಿಗೆ ತಿರುಗೇಟನ್ನು ಕೊಡ್ತಾಯಿದ್ರು. ಆಗ ಯಾವುದೇ ಸಮಾವೇಶ ನಡೀಲಿ, ಅಲ್ಲಿ ಯಡಿಯೂರಪ್ಪನವರೇ ಇರ್ಬೋದು, ಸಿ ಎಂ ಬಸವರಾಜ ಬೊಮ್ಮಾಯಿಯವರೇ ಇರ್ಬೋದು, ಅಥವಾ ಬಿ ಜೆ ಪಿಯ ಬೇರೆ ನಾಯಕರು ಇರ್ಬೋದು, ಕೇಂದ್ರ ಸಚಿವೆ ಸ್ಮೃತಿ ಇರಾನಿ, ಇವರೆಲ್ಲರೂ ಭಾಗಿಯಾಗಿದ್ದಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಎಲ್ಲ ಸಮಾವೇಶಗಳಲ್ಲೂ ಖಾಲಿ ಕುರ್ಚಿಗಳ ದರ್ಶನವಾಗಿತ್ತು. ಅದು ಬಿ ಜೆ ಪಿ ನಾಯಕರಿಗೆ ಚಿಂತೆಗೀಡು ಮಾಡಿತ್ತು. ಮತ್ತು ಅದೇ ವಿಚಾರವನ್ನು ಇಟ್ಕೊಂಡು ಕಾಂಗ್ರೆಸ್ ನಾಯಕರು ಕರ್ನಾಟಕದಲ್ಲಿ ಬಿ ಜೆ ಪಿ ಪರವಾದ ಅಲೆ ಇಲ್ಲ, ಜನಗಳು ಬಿ ಜೆ ಪಿ ಆಡಳಿತದಿಂದ ಬೇಸತ್ತಿದ್ದಾರೆ, ಹೀಗಾಗಿ ಬಿ ಜೆ ಪಿ ನಾಯಕರ ಭಾಷಣವನ್ನು ಕೇಳೋದಕ್ಕೆ ಜನ ಬರ್ತಾ ಇಲ್ಲ, ಆದರೆ ನಮ್ಮ ಸಮಾವೇಶಗಳಲ್ಲಿ ಜನ ಕಿಕ್ಕಿರಿದು ಸೇರಿರ್ತಾರೆ ಅನ್ನೋ ಒಂದು ಮಾತುಗಳನ್ನು ಆಡ್ತಾ ಇದ್ರು. ಈಗ ಅಂತಹದ್ದೇ ಪರಿಸ್ಥಿತಿ ಮತ್ತೆ ಲೋಕಸಭಾ ಚುನಾವಣೆಯಲ್ಲೂ ಬಂದಿದೆ. ಹೇಗೆ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದ ಸಮಾವೇಶಗಳಲ್ಲಿ ಜನರ ಕೊರತೆ ಎದ್ದು ಕಾಣ್ತಿತ್ತೋ, ಖಾಲಿ ಕುರ್ಚಿಗಳ ದರ್ಶನವಾಗ್ತಿತ್ತೋ, ಅದೇ ರೀತಿಯ ಖಾಲಿ ಕುರ್ಚಿಗಳ ದರ್ಶನವಾಗಿದೆ. ನರೇಂದ್ರ ಮೋದಿಯವರು ಭಾಗವಹಿಸಿದ್ದಂಥ ಸಮಾವೇಶದಲ್ಲೇ ಖಾಲಿ ಕುರ್ಚಿಗಳ ದರ್ಶನವಾಗಿರೋದು ಮತ್ತೆ ಬಿ ಜೆ ಪಿಗೆ ಭಾರಿ ಮುಜುಗರ ಉಂಟು ಮಾಡಿದೆ. ನರೇಂದ್ರ ಮೋದಿಯವರ ಸಮಾವೇಶದಲ್ಲಿ ಖಾಲಿ ಕುರ್ಚಿಗಳ ದರ್ಶನವಾಗಿರೋದು ಇದು ಕಾಂಗ್ರೆಸ್ ನಾಯಕರಿಗೆ ಬಹುದೊಡ್ಡ ಅಸ್ತ್ರವೇ ಸಿಕ್ಕಿದೆ ಅಂತಲೇ ಹೇಳಬಹುದು. ಬಿಜೆಪಿ ಆಡಳಿತ ಸರಿ ಇಲ್ಲ, ಹೀಗಾಗಿ ಜನ ಬರ್ತಾ ಇಲ್ಲ ಬಿ ಜೆ ಪಿ ಪಕ್ಷದ ಸಮಾವೇಶಗಳಿಗೆ ಅಂತ ಆಡ್ಕೊಳ್ತಾ ಇದ್ದಾರೆ. ಖುದ್ದು ನರೇಂದ್ರ ಮೋದಿಯವರೇ ಸಮಾವೇಶಕ್ಕೆ ಬಂದಿದ್ರು, ಕುರ್ಚಿಗಳು ಭರ್ತಿ ಆಗಿಲ್ವಲ್ಲ, ಏನಿದ್ರ ಅರ್ಥ? ಬರೀ ಸ್ಟೇಜ್ ಮುಂದೆ ಮಾತ್ರ ಜನ ಸೇರಿರ್ತಾರೆ ಅಷ್ಟೇ. ಆ ಫೋಟೋಗಳನ್ನು ಬಿ ಜೆ ಪಿ ನಾಯಕರು ಹಾಕ್ತಾ ಇದ್ದಾರೆ, ಹೊರಗಡೆ ಬಿಡ್ತಾ ಇದ್ದಾರೆ. ಆ ಆ ವಿಡಿಯೋಗಳನ್ನು ಮಾತ್ರ ಬಿ ಜೆ ಪಿ ನಾಯಕರು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೋತಾ ಇದ್ದಾರೆ. ಆದರೆ ಸ್ಟೇಜ್ ಮುಂದೆ ಇರುವ ಕುರ್ಚಿಗಳು ಭರ್ತಿಯಾಗಿರೋದನ್ನು ಬಿಟ್ಟರೆ ಸುತ್ತಮುತ್ತ ಎಲ್ಲೆಲ್ಲಿ ಚೇರ್ ಹಾಕಿದ್ರೋ ಅಲ್ಲೆಲ್ಲವೂ ಖಾಲಿ ಕುರ್ಚಿ ದರ್ಶನವಾಗ್ತಾ ಇದೆ. ನರೇಂದ್ರ ಮೋದಿಯವರೇ ಬಂದಿದ್ದಾರೆ ಅಂದರೆ ಎಷ್ಟು ಜನ ಸೇರಬೇಕಾಗಿತ್ತು? ನರೇಂದ್ರ ಮೋದಿಯವ್ರನ್ನ ನೋಡೋದಕ್ಕಾರು ಜನ ಬರ್ತಾರೆ ಅಂತ ಮೊದಲು ಹೇಳ್ತಾ ಇದ್ರು ಬಿ ಜೆ ಪಿ ನಾಯಕರು. ಹಾಗಾದರೆ ಈಗ ನರೇಂದ್ರ ಮೋದಿ ಅವ್ರನ್ನ ನೋಡಲಿಕ್ಕೆ ಜನ ಬರ್ತಾ ಇಲ್ವಾ ಅನ್ನೋ ಒಂದು ಚರ್ಚೆ ಶುರುವಾಗಿರೋದು ಬಿ ಜೆ ಪಿ ನಾಯಕರಿಗೆ ಆತಂಕ ತಂದೊಡ್ಡಿರೋ ವಿಚಾರ ಅಂತಲೇ ಹೇಳ್ಬೋದು. ಯಾಕಂದರೆ ವಿಧಾನಸಭಾ ಚುನಾವಣೆ ಹೊತ್ತಲ್ಲೂ ಇದೇ ರೀತಿ ಖಾಲಿ ಕುರ್ಚಿಗಳ ದರ್ಶನವಾಗ್ತಾ ಇತ್ತು. ಆಗ ಕರ್ನಾಟಕದಲ್ಲಿ ಬಿ ಜೆ ಪಿ ಪಕ್ಷ ಅಧಿಕಾರವನ್ನು ಕಳೆದುಕೊಳ್ತು. ಈಗ ನರೇಂದ್ರ ಮೋದಿಯವರೇ ಭಾಗಿಯಾಗಿರುವಂತಹ ಸಮಾವೇಶಕ್ಕೇ ಅಲ್ಲೂ ಕೂಡ ಜನರ ಕೊರತೆ ಕಾಣ್ತಾ ಇದೆ. ಬೆಂಗಳೂರಿನಲ್ಲೇ ಜನ ಸೇರಿಲ್ಲ. ಹಾಗಾದರೆ ಏನು ಅರ್ಥ ಇದರ ಅರ್ಥ? ನರೇಂದ್ರ ಮೋದಿಯವ್ರ ಭಾಷಣ ಕೇಳಲಿಕ್ಕೆ ಜನ ಬರ್ತಾ ಇಲ್ವಾ ಹಾಗಾದರೆ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ವ್ಯಂಗ್ಯ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಸಮಾವೇಶದಲ್ಲಿ ಖಾಲಿ ಕುರ್ಚಿಗಳ ದರ್ಶನವಾಗಿತ್ತಲ್ಲ, ಆ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಬಿ ಜೆ ಪಿ ನಾಯಕರ ಕಾಲೆಳಿತಾ ಇದ್ದಾರೆ. ಕನ್ನಡಿಗರಿಗೆ ಕೊಟ್ಟ ಖಾಲಿ ಚೊಂಬಿಗೆ ಉತ್ತರವಾಗಿ ಕನ್ನಡಿಗರಿಂದ ಖಾಲಿ ಕುರ್ಚಿಯ ಉತ್ತರ. ಮೋದಿಯವರೇ, ನಿಮ್ಮ ಖಾಲಿ ಚೊಂಬಿನ ಸುಳ್ಳಿನ ಭಾಷಣವನ್ನು ಕೇಳಲು ಕನ್ನಡಿಗರು ಮೂರ್ಖರಲ್ಲ. ಈ ಖಾಲಿ ಕುರ್ಚಿಗಳೇ ಬಿ ಜೆ ಪಿಯನ್ನು ದೇಶದಿಂದ ಜಾಗ ಖಾಲಿ ಮಾಡಿಸುವುದಕ್ಕೆ ಮುನ್ನಡಿ ಬರೆಯುತ್ತದೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ನಾಯಕರು ಪೋಸ್ಟ್ ಮಾಡಿದ್ದಾರೆ. ಮತ್ತು ನರೇಂದ್ರ ಮೋದಿಯವರು ಭಾಷಣ ಮಾಡಬೇಕಾದ್ರೆ ಖಾಲಿ ಕುರ್ಚಿಗಳಿರ್ತಾವಲ್ಲ, ಆ ವಿಡಿಯೋವನ್ನು ಹಂಚ್ಕೊಂಡು ನೋಡಿ, ನರೇಂದ್ರ ಮೋದಿಯವರ ಭಾಷಣಕ್ಕೇ ಜನ ಸೇರ್ತಾ ಇಲ್ಲ, ಅಲ್ಲಿಗೆ ನರೇಂದ್ರ ಮೋದಿಯವ್ರ ಭಾಷಣ ಕೇಳಲಿಕ್ಕೆ ಈಗ ಜನ ತಯಾರಾಗಿಲ್ಲ ಅಲ್ವಾ ಅಂತೇಳಿ ಕಾಂಗ್ರೆಸ್ ನಾಯಕರು ವ್ಯಂಗ್ಯ ಮಾಡ್ತಾ ಇದ್ದಾರೆ. ಇದು ಸಾರ್ವಜನಿಕ ವಲಯದಲ್ಲೂ ಚರ್ಚೆ ಆಗ್ತಾ ಇದೆ. ಹೌದಲ್ವಾ, ನರೇಂದ್ರ ಮೋದಿಯವರ ಅಲೆ ಇದೆ ದೇಶಾದ್ಯಂತ, ನಾನೂರು ಕ್ಷೇತ್ರಗಳನ್ನು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ನರೇಂದ್ರ ಮೋದಿಯವರೇ ಭಾಗಿಯಾಗಿರುವ ಸಮಾವೇಶಕ್ಕೆ ಯಾಕೆ ಜನ ಸೇರ್ತಾ ಇಲ್ಲ? ಕುರ್ಚಿಗಳು ಯಾಕೆ ಭರ್ತಿ ಆಗ್ತಾ ಇಲ್ಲ? ನರೇಂದ್ರ ಮೋದಿಯವ್ರನ್ನ ನೋಡ್ಲಿಕ್ಕಾದ್ರು ಜನ ಬರಬೇಕಿತ್ತಲ್ವಾ? ಪ್ರಧಾನಮಂತ್ರಿಗಳೇ ಬಂದಿದ್ರು ಕೂಡ ಯಾಕೆ ಜನ ಹೋಗ್ತಿಲ್ಲ? ಇಲ್ಲೇ ಗೊತ್ತಾಗ್ತಾ ಇದೆ ಬಿ ಜೆ ಪಿ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ ಈ ಚುನಾವಣೆಯಲ್ಲಿ ಅನ್ನೋ ಚರ್ಚೆ ಈಗ ಸಾರ್ವಜನಿಕ ವಲಯದಲ್ಲೂ ಶುರುವಾಗಿದೆ. ಈಗ ನರೇಂದ್ರ ಮೋದಿಯವರ ಸಮಾವೇಶದಲ್ಲೇ ಖಾಲಿ ಕುರ್ಚಿಗಳ ದರ್ಶನವಾಗಿರೋದ್ರಿಂದ ಬಿ ಜೆ ಪಿ ನಾಯಕರಿಗೂ ಕೂಡ ಆತಂಕ ಶುರುವಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಬಿ ಜೆ ಪಿ ನಾಯಕರು ಈ ಪರಿಸ್ಥಿತಿನ ಹೇಗೆ ನಿಭಾಯಿಸ್ತಾರೆ? ಮುಂದಿನ ಸಮಾವೇಶಗಳಲ್ಲಿ ಇದೇ ರೀತಿಯ ಖಾಲಿ ಕುರ್ಚಿಗಳ ದರ್ಶನವಾದರೆ ಜನಗಳಿಗೂ ತಪ್ಪು ಸಂದೇಶವಾಗತ್ತೆ ಮತ್ತು ಕಾಂಗ್ರೆಸ್ ನಾಯಕರಿಗೂ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಂತಾಗತ್ತೆ ಅನ್ನೋ ಚಿಂತೆ ಶುರುವಾಗಿರೋದು. ನಿಜಕ್ಕೂ ಈ ವಿಚಾರ ಕಾಂಗ್ರೆಸ್ ನಾಯಕರಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದ್ರೆ ಬಿ ಜೆ ಪಿ ನಾಯಕರ ನಿದ್ದೆಗೆಡಿಸಿದೆ.